ಘಟಕದ ಅಧ್ಯಕ್ಷರು ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಇಲ್ಲಿ ಸಾಕಷ್ಟು ಜನ ಜನಪರವಾದಂತ ಹೋರಾಟಗಾರರು.
ಧರಣಿ ನಿರತ ಹೋರಾಟಗಾರರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಎಂಟು ದಿನಗಳಿಂದ ನಮ್ಮ ಮೂಲಭೂತ ಹಕ್ಕುಗಳಿಗಾಗಿ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಿನ್ನೆ ಉಷಾ ಕಿರಣ್ ಫೋನ್ ಮಾಡಿದ್ರು. ಆದ್ರೆ ಬರ್ಲೇಬೇಕಣ ಅಂದಾಗ ನಾನು ಒಂದು ಮಾತು ಹೇಳಿದೆ, ಇದು ನೀವು ಕರಿತಾ ಇದ್ದೀರಿ ಅಂತ ಬರ್ತಾ ಇರ್ತಕ್ಕಂಥದ್ದಲ್ಲ, ಇದು ನಮ್ಮ ಕರ್ತವ್ಯ, ಜವಾಬ್ದಾರಿ. ಹಾಗಾಗಿ ಖಂಡಿತ ಬರ್ಲೇಬೇಕು, ಬಂದು ಭಾಗವಹಿಸಲೇಬೇಕು, ಬಂದು ಇವತ್ತೊಂದು ನೈತಿಕವಾದಂತಹ ಬೆಂಬಲವನ್ನ ಕೊಡ್ಲೇಬೇಕು ಅನ್ನುವಂತ ಉದ್ದೇಶದಿಂದ ನಾನಿವತ್ತಿಲ್ಲಿ ಬಂದಿದ್ದೀನಿ. ಈ ಅವಕಾಶವನ್ನ ನನಗೆ ಮಾಡಿಕೊಟ್ಟಂತಹ ನಾನಿವತ್ತು ನನ್ನ ಕಡೆಯಿಂದ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ವಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆ ಫಾರ್ಮ್ ನಂಬರ್ ಫಿಫ್ಟಿ ತ್ರೀ ಯಾರ್ಯಾರು ಹಾಕಿದ್ದಾರೆ ಅವ್ರಿಗೆಲ್ಲ ಭೂಮಿಯನ್ನು ಕೊಡುವಂತ ಪ್ರಯತ್ನವನ್ನ ಮಾಡಬೇಕಾಗಿತ್ತು, ಆದ್ರೆ ಅದು ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ವಸತಿಯ ವಿಚಾರ ನೋಡಿದ್ರೆ ನಾನು ಆಗ್ಲೇ ಹೇಳಿದ್ನಲ್ಲ ನಿಮಗೆ, ಚುನಾವಣಾ ಸಂದರ್ಭದಲ್ಲಿ ಎಷ್ಟೋ ಸಾವಿರ ಸೈಟ್ಗಳು, ಅದು ನಂಬರ್ ಕೂಡ ಗೊತ್ತಿಲ್ಲ ನನಗೆ, ಸಾವಿರಾರು ಸೈಟ್ಗಳಪ್ಪ, ಟ್ವೆಂಟಿ ತೌಸಂಡ್ ಇಪ್ಪತ್ತು ಸಾವಿರ ಸೈಟ್ಗಳನ್ನು ನೋಡಿ ಮತ್ತು ಶಾಶ್ವತ ನೀರಾವರಿಗಾಗಿ ಹೋರಾಟ ಮಾಡಿ ಆ ಹೋರಾಟಕ್ಕೆ ನಾವು ಬೆಂಬಲ ಕೊಡ್ತೀವಿ ಅನ್ನುವಂಥ ಮಾತನ್ನ ನಮ್ಮ ಉಷಾ ಕಿರಣ್ ಅವರು ಅನೇಕ ಸಭೆಗಳಲ್ಲಿ ಹೇಳಿದ್ದಾರೆ. ಬಹಳ ಗಂಭೀರವಾದಂತಹ ಸಮಸ್ಯೆಗಳಿದಾವೆ. ಭೂಮಿ ಆಗ್ಬೋದು, ವಸತಿ ಆಗ್ಬೋದು, ನೀರಾಗ್ಬೋದು, ನೀರಾವರಿ ಆಗ್ಬೋದು. ಅದ್ರ ಜೊತೆಗೆ ಇವತ್ತು ನಾನು ದಲಿತ ಸಂಘರ್ಷ ಸಮಿತಿಯ ಅನೇಕ ಸಭೆಗಳಲ್ಲಿ ಹೇಳ್ತಾ ಬಂದಿದ್ದೀನಿ. ದಲಿತ ಸಂಘರ್ಷ ಸಮಿತಿಯ ನನ್ನ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಇವತ್ತು ಏನು ನಮಗೆ.
ಸಾವಿರಾರು ಅಂಗವಿಕಲರಿಗೆ ಪ್ಲಾಟ್ಗಳನ್ನು ಕೊಟ್ಟು ಸರ್ಕಾರ ವಿಕಲಚೇತನರನ್ನು ಕಾಲೋನಿ ಮಾಡಿದ್ದಾರೆ. ಬೇಕಾದ್ರೆ ನೀವು ಯೋಚನೆ ಮಾಡಿ, ಅಲ್ಲಿ ಸುಮಾರು ಒಂದು ಹತ್ತು ಸಾವಿರಕ್ಕೆ ಹೆಚ್ಚು ಜನ ಅಂಗವಿಕಲರು ಇವತ್ತು ಮನೆಯಲ್ಲಿ ಅವರು ಸಂಸಾರ ಮಾಡ್ತಾ ಇದ್ದಾರೆ. ಒಂದು ಏರಿಯಾ ಅಂತ ಕಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಲವತ್ತೈದು ಸಾವಿರಕ್ಕೆ ಹೆಚ್ಚು ಜನ ವಿಕಲಚೇತನರು ಇದ್ದೀವಿ. ನಲವತ್ತೈದಕ್ಕೆ ಹೆಚ್ಚು ಜ- ನಲವತ್ತೈದು ಸಾವಿರಕ್ಕೆ ಹೆಚ್ಚು ಜನ ಇರಕ್ಕೆ ಕಾರಣ ಏನು? ಇಲ್ಲಿ ನೀರ್ ಸರಿ ಇಲ್ಲ. ಇಲ್ಲಿ ನೋಡಿದ್ರೆ ಎಲ್ಲ border of the Andhra Pradesh. ಇಲ್ಲಿ ತುಂಬಾ ಸಮಸ್ಯೆಗಳಾಗ್ತಾ ಇದೆ. ನಮ್ಗೆ ಮನೆಗಳಿಲ್ಲ, ಮನೆಗಳು ಬೇಕೇ ಬೇಕು. ನಾವು ನಾಳೆ ಬೆಳಗ್ಗೆ ಎಂಟು ಗಂಟೆ ವರೆಗಲ್ಲ, ಇಷ್ಟು ದಿವಸ ಆದ್ರೂ ಇಲ್ಲಿ ಕೂತ್ಕೊಳ್ತೀವಿ. ನಮ್ಗೆ ಬೇರೆ ಏನ್ ಬೇಡ, ನಮ್ಗೆ ಏನ್ ಬೇಕು? ಬೇಕೇ ಬೇಕು, ಮನೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತು ಒಂದು ಇಪ್ಪತ್ತೈದನೇ ಇಸ್ವಿಯಿಂದ ಕೂಡ ಜಿಲ್ಲೆಯ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಕೂಡ ಅನಿರ್ದಿಷ್ಟ ಕಾಲ ಧರಣಿಯನ್ನ ಭೂಮಿಗಾಗಿ, ವಸತಿಗಾಗಿ ಮತ್ತು ನಿವೇಶನಕ್ಕಾಗಿ ಹಾಗೂ ಸ್ಥಳೀಯ ಮೂಲಭೂತ ಸಮಸ್ಯೆಗಳ ಸಂಬಂಧವಾಗಿ ಅನಿರ್ದಿಷ್ಟ ಕಾಲ ಧರಣಿ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದೆ. ಮೊದಲನೇ ದಿನನೇ ಮಾನ್ಯ ಜಿಲ್ಲಾಧಿಕಾರಿಗಳು, ಅಪಾರ ಜಿಲ್ಲಾಧಿಕಾರಿಗಳು, ಎ ಸಿ ಅವರು ಮತ್ತು ತಹಸೀಲ್ದಾರ್ ಕೂಡ ಬಂದು ಒಂದು ಮನವಿ ಪತ್ರವನ್ನು ಸ್ವೀಕಾರ ಮಾಡಿ ಸ್ಥಳೀಯ ಬೇಡಿಕೆಗಳನ್ನ ಕೂಡಲೇ ಈಡೇರಿಸ್ತೀವಿ, ದಯವಿಟ್ಟು ಮನವಿ ಪತ್ರ ಕೊಟ್ಟು ಧರಣಿಯನ್ನು ವಾಪಸ್ ಪಡೀರಿ ಅಂತಕ್ಕಂಥ ಮನವಿಯನ್ನ ಮಾಡಿದ್ರು. ನಾವು ಈಗಾಗಲೇ ಸುಮಾರು ಸಾರಿ ದಲಿತ ಸಂಘರ್ಷ ಸಮಿತಿಯ ಮನವಿ ಪತ್ರಗಳನ್ನು ಕೊಟ್ಟರು ಕೂಡ ಆ ಮನವಿ ಪತ್ರಗಳು ಕಸದ ಬುಟ್ಟಿ ಸೇರುವಂತ ವ್ಯವಸ್ಥೆ ಆಯ್ತೇ ವಿನಃ ಯಾವುದೇ ರೀತಿಯಾದಂತಹ ಪರಿಹಾರ ಸಿಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದನ್ನ ವಿರೋಧಿಸಿ ಸಂಪೂರ್ಣ ಶತಾಯಗತಾಯ ಎಲ್ಲರೂ ಬಡವರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಎಂಟು ದಿನಗಳನ್ನ ಕ- ಕಳೆದು ಒಂಬತ್ತನೇ ದಿನಕ್ಕೆ ನಾವೆಲ್ಲ ಕೂಡ ಕಾಲಿಡ್ತಾ ಇದ್ದೀವಿ. ಇವತ್ತು ಕೂಡ ಸಿ ಅವರು, ಅಡಿಷನಲ್ ಡಿ ಸಿ ಅವರು ಮತ್ತು ಎ ಸಿ, ತಹಸೀಲ್ದಾರು, ಇ ಒ, ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ಅದಕ್ಕೊಂದು ರೂಪುರೇಷೆ ಕೊಡೋದಕ್ಕೆ ಎಲ್ಲ ಕೂಡ ಪ್ರಯತ್ನ ಆಯ್ತು. ಆದ್ರೆ ಇವತ್ತು ನಿಜವಾಗ್ಲೂ ಕೂಡ ಈ ಧರಣಿಗೆ, ಎಂಟನೇ ದಿನ ನಡೀತಾ ಇರ್ತಕ್ಕಂಥ ಧರಣಿಗೆ ಏನು ಇವತ್ತು ಆ ನಮ್ಮ ಅಂಗವಿಕಲರ ಸಂಘಟನೆ ಕೆ ವಿ ಎಸ್ ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರ ಘಟಕ ಮತ್ತೆ ರೈತ ಸಂಘಟನೆ, ಆ ಶಾಶ್ವತ ನೀರಾವರಿ ಹೋರಾಟ ಇವೆಲ್ಲ ಕೂಡ ಬಂದು ಇವರೆಲ್ಲ ಕೂಡ ಆಂಜನೇಯ ರೆಡ್ಡಿ ಅವರು ಆಗಿರ್ಬೋದು, ಉಷಾ ಕಿರಣ್ ಅವರು ಆಗಿರ್ಬೋದು, ಆ, ಮಲ್ಲು ಬ- ಬಂಗಾರಪ್ಪ ಅವರು ಆಗಿರ್ಬೋದು, ಎಲ್ಲರೂ ಕೂಡ ಆ ಬಂದು ಈ ಬೆಂಬ ಧರಣಿಗೆ ಬೆಂಬಲವನ್ನು ಕೊಟ್ಟು ಯಶಸ್ವಿಯನ್ನು ಗೊಳಿಸಿದ್ದಾರೆ. ನನಗೆ ಒಂದು ನೋವಾಗ್ತಾ ಇರ್ತಕ್ಕಂಥದ್ದು ಏನಂದ್ರೆ, ಅಂಗವಿಕಲರು ಪಾಪ ಅವ್ರಿಗೆ ಕೈ ಕಾಲು ಎಲ್ಲೋ ಒಂದು ಕಡೆ ಇಲ್ದಿದ್ರು ಕೂಡ ಬಡವರ ಬಗ್ಗೆ ಕಾಳಜಿ ವಹಿಸಿ ಜನನಿ ಹತ್ರ ಬಂದು ಅವ್ರಿಗೆ ಬಡವರಿಗೆ ನ್ಯಾಯ ಸಿಗ್ಬೇಕು ಅಂತಕ್ಕಂಥ ಬೆಂಬಲವನ್ನು ವ್ಯಕ್ತಪಡಿಸೋ ಮುಖಾಂತರ ಅವರ ಮಾನವೀಯತೆ ಮತ್ತು ಅವರಲ್ಲಿರ್ತಕ್ಕಂಥ ಒಳ್ಳೆ ಗುಣ ಎತ್ತಿ ತೋರಿಸ್ತಕ್ಕಂಥ ಕೆಲಸ ಮಾಡಿದ್ರು. ಆದ್ರೆ ಮನುಷ್ಯನ ಪಂಚಾಂತರಗಳು ಏನು ಇವತ್ತು ಸರಿಯಾಗಿರ್ತಕ್ಕಂಥ ವ್ಯವಸ್ಥೆ ಏನಿದೆಯೋ, ಜನ ಯಾರಿದಾರೋ ಅಂತವರು ಈ ಬಡವರ ಬಗ್ಗೆ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು, ಕನಿಕರ ತೋರಿಸ್ತಕ್ಕಂಥದ್ದು, ಅಧಿಕಾರಿಗಳು ಕೂಡ ಏನು ಪಂಚೇಂದ್ರಗಳು ಇಟ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ಕೂಡ ಇವರ ಮೂಲಭೂತ ಸೌಲಭ್ಯಗಳನ್ನ ಆದಷ್ಟು ಬೇಗನೆ ಬಗೆಹರಿಸಬೇಕು ಅಂತಕ್ಕಂಥ ಪ್ರಯತ್ನ ಮಾಡದೇ ಇರ್ತಕ್ಕಂಥದ್ದು ಕೂಡ ಗಮನಿಸಿದಾಗ ಇವರು ಬಡವರ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ನಾನು ಬಾಗೇಪಲ್ಲಿಯ ಶಾಸಕರನ್ನು ಕೂಡ ಭೇಟಿ ಮಾಡಿದೆ. ಅವ್ರು ನಿಜವಾಗ್ಲೂ ಕೂಡ ಆ ಸ್ಥಳೀಯ ಚೇಳೂರು ಆಗಿರ್ಬೋದು, ಬಾಗೇಪಲ್ಲಿ ಆಗಿರ್ಬೋದು, ಗುಡಿಬಂಡೆ ಆಗಿರ್ಬೋದು, ಸ್ಥಳೀಯ ಏನು ತಾಲೂಕುಗಳಲ್ಲಿ ಮಾಡ್ತಾ ಇರ್ತಕ್ಕಂಥ ದಂಡಿ ಸಂಬಂಧವಾಗಿ ಕೂಡಲೇ ಆ ಸ್ಪಂದಿಸಿ ಆ ಬಗುರುಕ್ ಸಾಗುವಳಿ ಚೀಟು ಕೊಡೋದಕ್ಕೆ ಮತ್ತು ನಿವೇಶನ ಕೊಡೋದಕ್ಕೆ ತುರ್ತಾಗಿ ಜಿಲ್ಲಾಧಿಕಾರಿಗಳಿಗೂ ಕೂಡ ಫೋನ್ ಮುಖಾಂತರ ತಿಳಿಸಿದ್ರು. ಅಲ್ಲಿನ ಸ್ಥಳೀಯವಾಗಿರ್ತಕ್ಕಂಥ ಯಾರಿಗ್ ಬೇಕೋ ಒಂದು ಪಟ್ಟಿ ಕೊಟ್ರೆ ತುರ್ತಾಗಿ ಮಾಡಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಮಗೆಲ್ಲ ಭರವಸೆ ಕೊಟ್ಟರು. ಅಲ್ಲಿ ಸ್ಥಳೀಯವಾಗಿ ಬಂದು ಮನವಿ ಪತ್ರ ತಗೊಳಕ್ಕೂ ಕೂಡ ಸಿದ್ಧವಾಗಿದ್ರು. ಅಂತ ಶಾಸಕರನ್ನು ನಾವು ಶ್ಲಾಘನೆ ಮಾಡ್ಲೇಬೇಕಾಗ್ತದೆ. ಮತ್ತೆ ಅದೇ ರೀತಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನಿನ್ನೆ ಗಣರಾಜ್ಯೋತ್ಸವಕ್ಕೆ ಆಚರಣೆ ಮಾಡಕ ಬಂದಂತ ಸಂದರ್ಭದಲ್ಲಿ ಸಹಿತ ಇಲ್ಲಿ ಭಾನುವಾರ ರಜೆ ಇದ್ರೂ ಕೂಡ ಇಲ್ಲಿ ಆ ಗಾಂಧಿ ಭವನ ಹತ್ರ ಬಂದು ಜಿಲ್ಲಾಧಿಕಾರಿಗಳಿಗೂ ಕೂಡ ತಾಕೀತು ಮಾಡಿದ್ದಾರೆ, ಸ್ಥಳೀಯ ಬೇಡಿಕೆಗಳನ್ನು ಕೂಡಲೇ ಬಗೆಹರಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ. ಇನ್ನು ಉಳಿದಂತ ಕಡೆ ಯಾವುದೇ ಜನಪ್ರತಿನಿಧಿ ಹೋಗದೆ ಅವರ ಬಡವರ ಸಮಸ್ಯೆಗಳನ್ನು ಆಲಿಸದೆ ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡದೇ ಇರ್ತಕ್ಕಂಥದ್ದು ಕೂಡ ಶೋಚನೀಯ ಸಂಗತಿ. ಯಾಕಂದ್ರೆ ಈ ಜನ ಮತ ಕೊಟ್ಟಿದ್ದಾರೆ, ಬರೀ ಮತಕ್ಕೆ ಮಾತ್ರ ಬಳಸ್ಕೋಬಾರ್ದು. ಅವರ ಮೂಲಭೂತ ಸೌಲಭ್ಯಗಳಾಗಿರ್ತಕ್ಕಂಥ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಜನಪ್ರತಿನಿಧಿಗಳ ಜವಾಬ್ದಾರಿ ಕೂಡ ಆಗಿದೆ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮತಯಾಚನೆ ಮಾಡಕ್ಕೆ ಅವ್ರ ಮನೆ ಹತ್ರ ಹೋಗ್ತೀವಿ, ಅವ್ರ ಮನೆ ಬಾಗಿಲಿಗೆ ಹೋಗ್ತೀವಿ, ಅವ್ರ ಕೈ ಕಾಲು ಹಿಡ್ಕೊಂಡು ಕೇಳ್ಕೊತೀವಿ. ಅದ್ರ ಕಷ್ಟ ಬಂದಂತ ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿ ಇಲ್ಲದೇ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನೋವಿನ ಸಂಗತಿ. ಆ ಕಾರಣಕ್ಕೇನೆ ಪಂಚೇಂದ್ರಗಳು ಇರ್ತಕ್ಕಂಥ ಜನ ಪಂಚೇಂದ್ರಗಳನ್ನ ಕಳ್ಕೊಂಡಿದ್ದಾರೆ. ಏನೋ ಎಲ್ಲವನ್ನು ಕಳ್ಕೊಂಡಿರ್ತಕ್ಕಂಥ ಅಂಗವಿಕಲರು ನಿಜವಾಗ್ಲೂ ಕೂಡ ಬಡವರ ಪರವಾಗಿ ನಿಂತು ಅವ್ರಿಗೆ ನ್ಯಾಯ ಕೊಡ್ಬೇಕಂತಕ್ಕಂಥ ಹೋರಾಟ ಮಾಡಕ್ಕೆ ಜೈಕಾರ ಕೂಗಕ್ಕೆ ಬಂದಿದ್ದಾರಲ್ಲ, ಧಿಕ್ಕಾರ ಕೂಗಕ್ಕೆ ಬಂದಿದ್ದಾರಲ್ಲ, ನಿಜವಾಗ್ಲೂ ಕೂಡ ಅಂತ ಅಂಗವಿಕಲರ ಸಮಿತಿಗೆ ಮತ್ತು ಏನು ಇವತ್ತು ಬಂದಂತ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಆಗಿರ್ಬೋದು, ಲಿಂಗತ್ವ ಅಲ್ಪಸಂಖ್ಯಾತರ ಘಟಕಕ್ಕಾಗಿರ್ಬೋದು, ಅವ್ರಿಗೆಲ್ಲ ಕೂಡ ದಲಿತ ಸಂಘರ್ಷ ಸಮಿತಿ ಪರವಾಗಿ ಅಭಿನಂದನೆಗಳು ಸಲ್ಲಿಸಿ ಆದಷ್ಟು ಬೇಗನೆ ಅಧಿಕಾರಿಗಳು ಈ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ಇಲ್ಲದೇ ಇದ್ದ ಪಕ್ಷದಲ್ಲಿ ದಲಿತ ಸಂಘರ್ಷ ಸಮಿತಿ ಹಂತ ಹಂತವಾಗಿ ಉಗ್ರ ರೂಪವಂತ ಹೋರಾಟ ಮಾಡ್ಕೊಳ್ಳಕ್ಕೆ ಸಿದ್ಧತೆ ಆಗ್ತದೆ ಅಂತಕ್ಕಂಥ ಈ ಮಾತನ್ನ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ.
ಇನ್ನು ಚುನಾವಣೆ ಸಂದರ್ಭದಲ್ಲಿ ಮತ್ತೆ ಅವ್ರು ಗೆದ್ದ ನಂತರ ಏನು ಈ ಭಾಗದ ಶಾಸಕರು ಅಂಬೇಡ್ಕರ್ ಇಂದ ನಾನು ಈ ಒಂದು ಸ್ಥಾನಕ್ಕೆ ಹೋಗಿದ್ದೀನಿ ಅಂತ ಹೇಳ್ಕೊಂತ ಇದ್ದಾರೆ. ಆದ್ರೆ ಅಂಬೇಡ್ಕರ್ ಅನುಯಾಯಿಗಳಿಗೆ ಈ ತರದ ಒಂದು ಅನ್ಯಾಯ ಆಗ್ತಿದ್ದಾಗ ಇಲ್ಲಿ ಬಂದು ನೋಡದೇ ಇರ್ತಕ್ಕಂಥದಕ್ಕೆ ನೀವೇನ್ ಹೇಳ್ತೀರಿ?
ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಜನ ಜನಪ್ರತಿನಿಧಿಗಳು ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ, ಅಂಬೇಡ್ಕರ್ನು ಕೂಡ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾರೆ. ಆದ್ರೆ ಅಂಬೇಡ್ಕರ್ ಯಾವ ಸಮುದಾಯಗಳು ಮಾನಸಿಕವಾಗಿ ಪರಿವರ್ತನೆ ಆಗ್ಬೇಕು ಅಂತ ಬಯಸಿದ್ರು, ಯಾವ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಸಿಗ್ಬೇಕಂತ ಬಯಸಿದ್ರು, ಯಾವ ಸಮುದಾಯಗಳಿಗೆ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಬೇಕು ಅಂತಕ್ಕಂಥದ್ದನ್ನ ಬಯಸಿದ್ರು, ಯಾವ ಜನ ತನ್ನ ಕಾಲ ಮೇಲೆ ನಿಂತುಕೊಂಡು ಸ್ವತಂತ್ರವಾಗಿ ಸ್ವಾಭಿಮಾನ ಮತ್ತು ಗೌರವದಿಂದ ಬದುಕಬೇಕಂತ ಇಷ್ಟಪಟ್ಟಿದ್ರು, ಆ ಆಸೆಗಳಿಗೆಲ್ಲ ಕೂಡ ಧಕ್ಕೆ ತರ್ತಕ್ಕಂಥ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗ್ತಾ ಇದೆ. ನಾನು ಇವತ್ತು ಹೇಳ್ತಕ್ಕಂಥ ಜನಪ್ರತಿನಿಧಿಗಳಿಗೆ ನಿಜವಾಗ್ಲೂ ಕೂಡ ಅಂಬೇಡ್ಕರ್ ಬಗ್ಗೆ ಕಾಳಜಿ ಇದ್ರೆ, ಅಂಬೇಡ್ಕರ್ ಬಗ್ಗೆ ಗೌರವ ಕೊಡೋದಾದ್ರೆ, ಅಂಬೇಡ್ಕರ್ ಆಶಯಗಳಿಗೆ ತಾವು ಗೌರವ ತರಂತಾರಾದ್ರೆ, ಅಂಬೇಡ್ಕರ್ ಸಂವಿಧಾನಕ್ಕೆ ಗೌರವ ತರಂತಾರಾದ್ರೆ, ಪೆಂಡಲಲ್ಲಿ ಇರ್ತಕ್ಕಂಥ ಒಂದೊತ್ತು ಊಟಕ್ಕಿಲ್ದಿರ್ತಕ್ಕಂಥ ಸಹ ಜನ ಏನು ಬೀದಿಗೆ ಬಂದು ಧರಣಿ ಮಾಡ್ತಾ ಇದ್ದಾರೆ, ಅವ್ರನ್ನ ಕೇಳ್ಬೇಕು ನೀವು. ನಿಮ್ಮ ಸಮಸ್ಯೆ ಏನು, ಯಾ ಅಧಿಕಾರಿಗಳು ಯಾವ ರೀತಿ ನಿಮ್ಗೆ ಸ್ಪಂದಿಸ್ತಾ ಇದ್ದಾರೆ, ಯಾಕೆ ಸ್ಪಂದಿಸ್ತಾ ಇಲ್ಲ, ಕಾರಣ ಏನು, ನೀವು ಬಂದು ಇಲ್ಲಿ ಕುತ್ಕೊಳ್ಳೋದಕ್ಕೆ ಅವಕಾಶ ಏನು ಬಂದಿದೆ ಅಂತಕ್ಕಂಥ ಕೇಳಂತ ತಾಳ್ಮೆ ನೀವು ಬರ್ಬೇಕು ಅಂತಕ್ಕಂಥದ್ದು ನಮ್ಮ ಸ ಒತ್ತಾಯ.